ನಮಸ್ಕಾರ ವೀಕ್ಷಕರೇ, ನಮ್ಮ Multimedia ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಸರ್ವರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಬಣ್ಣಗಳ ಹಬ್ಬವಾದ ಹೋಳಿಯನ್ನು ಭಾರತದಾದ್ಯಂತ ಅತ್ಯಂತ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಆಚರಣೆಯು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಸಂಕೇತಿಸುತ್ತದೆ. ಸಂತೋಷದ ಬಣ್ಣಗಳು ಜೀವನದ ಅತ್ಯಂತ ಸುಂದರವಾದ ಬಣ್ಣಗಳಾಗಿವೆ. ಅವು ನಿಮ್ಮೊಂದಿಗೆ ಶಾಶ್ವತವಾಗಿ ಉಳಿಯಲಿ. ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ ಈ ಹೋಳಿ ಹಬ್ಬದ ಶುಭಾಶಯಗಳು. ಸಂತೋಷ ಮತ್ತು ನಗುವಿನ ಬಣ್ಣಗಳಿಂದ ತುಂಬಿದ ಸಮಯ ನಿಮ್ಮದಾಗಲಿ. ವೀಕ್ಷಕರೇ, ದೇವರು ನಿಮಗೆ ಜೀವನದಲ್ಲಿ ಸಂತೋಷದ ಬಣ್ಣಗಳನ್ನು, ಸ್ನೇಹದ ಬಣ್ಣಗಳನ್ನು, ಸಮೃದ್ಧಿಯ ಬಣ್ಣಗಳನ್ನು ನೀಡಲಿ. ಧಾರ್ಮಿಕ ದೀಪೋತ್ಸವದ ಆಶೀರ್ವಾದಗಳು ನಿಮ್ಮ ಹೃದಯದ ಬಯಕೆಯನ್ನು ಪೂರೈಸಲಿ. ಬಣ್ಣದ ಹೊಕ್ಕುಳಿಯು ಬದುಕಿಗೆ ರಂಗು ತರಲಿ. ಜೀವನವು ಅತ್ಯಂತ ವರ್ಣರಂಜಿತ ಹಬ್ಬವಾಗಿದೆ. ನಿಮ್ಮ ಆತ್ಮೀಯರೊಂದಿಗೆ ಅದನ್ನು ಪೂರ್ಣವಾಗಿ ಆನಂದಿಸಿ. ಹೋಳಿ ಹಬ್ಬದಂತೆ ಬದುಕು ಕಲರ್ಫುಲ್ ಆಗಿರಲಿ. ಈ ಹಬ್ಬವು ಎಲ್ಲ ನಕಾರಾತ್ಮಕತೆಯನ್ನು ಸುಟ್ಟು ಹಾಕಲಿ ಮತ್ತು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕತೆಯನ್ನು ತರಲಿ. ರೋಮಾಂಚಕ ಬಣ್ಣಗಳೊಂದಿಗೆ ಹಬ್ಬವನ್ನು ಆಚರಿಸಿ. ವೀಕ್ಷಕರೇ, ನಮ್ಮ Multimedia ಚಾನಲ್ ಕಡೆಯಿಂದ ಸರ್ವರಿಗೂ ಹೋಳಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇದೊಂದು ಚಿಕ್ಕ ವಿಷಯ ನಿಮಗಾಗಿ. ಜೈ ಹಿಂದ್, ಜೈ ಕರ್ನಾಟಕ, ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.